ಓಕೆ ಮಂಜಣ್ಣ, ಈಗ ಸಂಜಿತ್ ಹೆಗ್ಡೆ ಬಗ್ಗೆ ನೀವು ವೇದಿಕೆಯಲ್ಲಿ ಮಾತಾಡಿದ್ರಿ. ಸಂಜಿತ್ ಹೆಗ್ಡೆ ಕನ್ನಡದಲ್ಲೇ ಹೆಸರು ಮಾಡಿದವರು ಫಸ್ಟು, ಕನ್ನಡ ಕಿರುತೆರೆಯಲ್ಲಿ ಬರ್ತಾರೆ, ಅಲ್ಲಿಂದ ಸಿನಿಮಾಗಳಲ್ಲಿ ಅವಕಾಶಗಳು ಬರುತ್ತೆ, ಇಲ್ಲೇ ಬೆಳೆದ್ರು, ಆಮೇಲೆ ಬೇರೆ ಭಾಷೆಗಳಿಗೆ ಹೋದರು. ಎಸ್, ಅಫ್ಕೋರ್ಸ್ ಈಗ ಒಂದು ಲೆವೆಲ್ಗೆ ಹೆಸರು ಮಾಡಿದ್ದಾರೆ ಎಲ್ಲ ಹೌದು. ಈಗ ನನ್ ನಮಗಿರೋದು ಒಂದು ಇದಂತಂದರೆ, ಈಗ ಒಬ್ಬ ನಟ, ಸಿಂಗರು ಯಾರೇ ಆಗಲಿ ಬೆಳೆದ ನಂತರ ಡಿಮ್ಯಾಂಡ್ ಮಾಡ್ತಾರೆ ಅನ್ನೋದು ಬಂದೇ ಬರುತ್ತೆ ಆಬ್ವಿಯಸ್ಲಿ. ನಿಮಗೇನು ಅನುಭವ ಆಯಿತು? ಸಂಜಿತ್ ಹೆಗ್ಡೆ ಡಿಮ್ಯಾಂಡ್ ಮಾಡಿದ್ರು ಅನ್ನೋ ಆರೋಪ ಮಾಡಿದ್ರಲ್ಲ, ಯಾಕೆ, ಏನು ಅವ್ರ ಕಡೆಯಿಂದ ಬಂದಿದ್ದು ಒಂದು. ಎರಡನೇದು, ಸೋಷಿಯಲ್ ಮೀಡಿಯಾಗಳಲ್ಲಿ ಇದನ್ನ ಬೇರೆ ರೀತಿಯಲ್ಲಿ, ಅಂದರೆ ಈಗ ಸ್ಟಾರ್ಡಮ್ ಬಂತು, ಒಂದು ಫೇಮಸ್ ಆದರು, ಅವರಿಗೆ ಅವ್ರದ್ದೇ ಆದಂತಹ ಒಂದು ಡಿಮ್ಯಾಂಡ್ ಇದೆ. ಸೊ ದುಡ್ಡು ಮಾಡ್ಕೊಳ್ಳೋ ಅವಕಾಶ ಎಲ್ಲಿವರೆಗೂ ಇರುತ್ತೆ ಅವರಿಗೆ, ಆಯ್ದು ಅಲ್ಲಿವರೆಗೂ ಮಾಡ್ಕೊಳ್ತಾರೆ. ಆಮೇಲೆ ಅವ್ರ ಪಾಪ್ಯುಲಾರಿಟಿ ಹೋದ್ಮೇಲೆ ಅವ್ರ ನಿಮ್ಮ ಹತ್ರ ಯಾರು ಡಿಮ್ಯಾಂಡ್ ಮಾಡಲ್ಲ, ನೀವು ಅವ್ರಿಗೆ ಅವಕಾಶ ಕೊಡಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳಾಗ್ತಿದೆ ನಿಮ್ಮ ನಿಮ್ಮ ಕಾಮೆಂಟ್ಗೆ ವಿರುದ್ಧವಾಗಿ. ಸೊ ಒಟ್ಟಾರೆಯಾಗಿ ಏನು ಸಂಜಿತ್ ಹೆಗಡೆ ಮತ್ತು ಈ ಈ- ಈ ವಿಚಾರ?
ಮೊದಲನೇದಾಗಿ ನಾನು ಮೊನ್ನೆ ಸಂಜಿತ್ ಹೆಗಡೆ ಬಗ್ಗೆ ಯಾಕೆ ಮಾತಾಡ್ತಂದರೆ, ಸರಿಗಮಪ ಅನ್ನೋದರಲ್ಲಿ ಅವನು ಆಯ್ಕೆಯಾದ. ಅದಕ್ಕೆ ಕಾರಣ ಅರ್ಜುನ್ ಜನ್ಯ, ಹಂಸಲೇಖ. ಒಬ್ಬ ಕಲಾವಿದ ಸಂಗೀತ ಸಿಂಗರ್ ಉಟ್ಕೊಂಡ ಅಂತ ಖುಷಿ ಆಯಿತು, ನಮಗೆ ತುಂಬ ಸಂತೋಷ ಆಯಿತು. ತುಂಬ ಕಲಾವಿದರಿಗೆ ಅವಕಾಶ ಸಿಕ್ಕಿರುತ್ತೆ, ಸಿಕ್ಕಿರಲ್ಲ, ಇವ್ರು ಸಿಕ್ತು, ತುಂಬ ಖುಷಿ ಆಯಿತು. ಅದರ ಎರಡನೇ ಮಾತಲ್ಲ, ನಾವು ಅದನ್ನು ಗೌರವಿಸ್ತೀವಿ, ನಮ್ಮವರು ಬೆಳಿಬೇಕು ಅಂತ ನಮ್ಮ ಆಸೆ ಇರ್ತದೆ. ನಾನು ಯಾಕೆ ಮೊನ್ನೆ ಈ ಮಾತನ್ನ ಸಂಚಿತ್ ಹೆಗಡೆ ಬಗ್ಗೆ ಹೇಳಿದೆ ಅಂದರೆ, ಇತ್ತೀಚೆಗೆ ಸುಮಾರು ನನಗೆ ಒಂದು ಪಾಪ ಸಿನಿಮಾ ಮಾಡೋಕ್ಕೆ ತುಂಬ ಜನಕ್ಕೆ ಆಸೆ ಇದೆ. ಸಿನಿಮಾ ನಾವು ಯಾರಿಗೂ ನೀವು ಮಾಡಿ ಮಾಡಬೇಡಿ ಅಂತ ಹೇಳೋಕ್ಕೆ ನಾವ್ಯಾರು ಹೇಳಬಾರ್ದು, ಯಾಕೆಂದರೆ ಇದು ಪ್ರಜಾಪ್ರಭುತ್ವ, ಪ್ರತಿಯೊಬ್ಬರಿಗೂ ಹಕ್ಕಿರುತ್ತೆ ಮಾಡೋಕ್ಕೆ. ಇವಾಗ ಸುಮಾರು ಪಾಪ ನನಗೆ I T B T ಹುಡುಗರು ಎಲ್ಲ ಹತ್ತು ಹತ್ತು ಲಕ್ಷ ಹಾಕೊಂಡು ಒಂದು ಎಂಟು ಹತ್ತು ಜನ ಸಿನಿಮಾ ಮಾಡ್ತಾರೆ. ಈ ಥರ ಮಾಡಿದಾಗ ಎಲ್ಲ ನನಗೊಂದಷ್ಟೇ ಕಂಪ್ಲೇಂಟ್ ಹೇಳೋದು, ಸರ್ ಏನು ಸರ್ ಕನ್ನಡದಲ್ಲಿ ಯಾರು ಸಪೋರ್ಟ್ ಮಾಡಲ್ಲ, ಈ ಥರ ಮಾಡ್ತಾರೆ ಏನು? ನಿಮ್ಗೆ ಹೇಳಿದೆ ಏನೇ ವಿಷಯ ನಾನು ಸಪೋರ್ಟ್ ಮಾಡ್ತೀನಿ, ನಿಮ್ಗೆ ದಯವಿಟ್ಟು ಸಿನಿಮಾ ಮಾಡೋರಿಗೆ ಕಲಾವಿದರಾಗಲಿ ಏನೇ ವಿಷಯ ಆದರೂ ನಾನು ಬನ್ನಿ, ನಾನು ಯಾರಿಗಾರ ಇದ್ದರೆ ನಿಮ್ಗೆ ಹೆಚ್ಚು ಕಮ್ಮಿ ಕೇಳಿ ನಾನು ಮಾಡ್ಕೊಡ್ತೀನಿ ಅಂತ ನಾನು ಹೇಳ್ತೆ. ಯಾಕೆಂದರೆ ಹೊಸೂರು ಬರಬೇಕು, ಪಾಪ ಅವ್ರಿಗೇನೋ ಆಸೆ, ನಾಳೆ ಈ ಸಿನಿಮಾ ಇಟ್ಟು ಫ್ಲಾಪ ನನ್ನ ಕೈಲಿಲ್ಲ, ಭಗವಂತ ಕೈಲಿದೆ. ನಾಳೆ ಹತ್ತು ನಾಳೆ ಎರಡು ಕೋಟಿ ಮಾಡಿದ್ರೆ ಸಿನಿಮಾ ದೊಡ್ಡ ಹಿಟ್ಟಾಗೋದು. ಅದರಿಂದ ನಾವೆಲ್ಲರೂ ಗೌರವಿಸ್ಬೇಕು. ತುಂಬ ಜನ ಇವತ್ತು ಎಜುಕೇಟೆಡು ವಿದ್ಯಾವಂತರು ಕೆಲಸ ಮಾಡೋಕ್ಕೆ ಆಸೆ ಬೀಳ್ತಾರೆ, ಸಿನಿಮಾ ಮಾಡ್ಲಿಕ್ಕೆ ಬರ್ತಾರೆ, ಎಲ್ಲ ಟೆಕ್ನಿಷಿಯನ್ಸು, ಇಂಜಿನಿಯರ್ಗಳು, ಸಾಫ್ಟ್ವೇರ್ಗಳು. ನಂಗೆ ಖುಷಿ ಆಯ್ತದೆ. ಅದಕ್ಕೆ ನಾನು ಅವ್ರಿಗೆ ಏನಂದರೆ, ಅವಾಗ ಸಂಚಿತ್ ಹೆಗಡೆ ವಿಷಯ ಬಂತು. ಸಂಚಿತ್ ಹೆಗಡೆ ಬಂದ ವಿಷಯ ಏನು ಬಂತು ಅಂದರೆ, ಸರ್ ಹೊಸಬ್ರಿಗೆ ಆಡೋಕ್ಕೆ ಇಲ್ಲ, ಅವ್ನು ಡಿಮ್ಯಾಂಡ್ ಮಾಡ್ತಾನೆ, ಎರಡು ಎರಡೂವರೆ ಲಕ್ಷ ಕೇಳ್ತಾನೆ, ನಾಲ್ಕು ಲಕ್ಷ ಕೇಳ್ತಾನೆ, ತಪ್ಪಲ್ವಾ ಸರ್ ಅದು? ನಿಜವಾಗ್ಲೂ ತಪ್ಪು. ಸಂಚಿತ್ ಹೆಗಡೆ ನನ್ನ ಪಾಪ ನಾನು ಯಾವತ್ತು ಕೇಳೋದು ನನಗೆ ಆಡ್ತಾರೆ, ನನ್ನ ನಂದು ಬೇಡ, ನನ್ನ ವೈಯಕ್ತಿಕ ಆಗುತ್ತೆ. ನನಗೆ ಯಾರೇ ಕಲಾವಿದರಾಗಲಿ ಆಡ್ತಾರೆ, ಆಡ್ತಾರೆ, ಆಡ ಆಡಲ್ಲ ಅಂತ ಹೇಳಲ್ಲ, ಏನು ಕೊಟ್ಟು ತೊಗೊಂಡು ಮಾಡ್ತಾರೆ, ಖುಷಿ ಆಗುತ್ತೆ. ಅದು ಎಲ್ಲ ಸಿನಿಮಾಗೆ ಆಗಬೇಕು. ಕನ್ನಡ ಒಳ್ಳೊಳ್ಳೆ ಸಿನಿಮಾಗೆ ಬಂದರೆ ನಮಗೆ ಖುಷಿಯಾಗುತ್ತೆ. ಇವತ್ತು ನಾವು ಇವ್ರನ್ನ ಯಾರನ್ನ ನಮ್ಮ ವಿಜಯ್ ಪ್ರಕಾಶ್ ಬಗ್ಗೆ ಉದಾಹರಣೆ ಹೇಳ್ತೀವಿ. ವಿಜಯ್ ಪ್ರಕಾಶ್ ರಾಷ್ಟ್ರ ಪ್ರಶಸ್ತಿ ವಿಜೇತ. ಕನ್ನಡಕ್ಕೆ ಒಂದು ಅಮೌಂಟ್ ಇಟ್ಟಿದ್ರೆ ಇದ್ರ ಮೇಲೆ ತೊಗೊಳ್ಳಲ್ಲ, ಬೇರೆ ಭಾಷೆ ತೊಗೊಳ್ತಾರೆ, ಖುಷಿಯಾಗುತ್ತೆ. ವಿಜಯ್ ಪ್ರಕಾಶ್ ನ್ಯಾಷನಲ್ ಅವಾರ್ಡಿಂಗ್ ಒಬ್ಬ ಸಿಂಗರು ಜೈ ಹೋ ಅಂತ ಆಡಿದಂಥ ಒಂದು ಸಿಂಗರು ಕನ್ನಡಕ್ಕೆ ಒಂದು ಮೀಡಿಯಮ್ ಬಡ್ಜೆಟ್ ಹೋಗ್ತಾರೆ, ಖುಷಿ ಆಗ್ತದೆ. ಯಾಕೇಳಿ ನಮ್ಮ ಕನ್ನಡ ಭಾಷೆ ಸಿನಿಮಾ ನನ್ನನ್ನು ಇಲ್ಲಿ ಬೆಳೆಸಿದ್ದಾರೆ, ಉಳಿಸಿದ್ದಾರೆ, ಅದು ಅಭಿಮಾನ, ಭಾಷಾ ಅಭಿಮಾನ, ಭಾಷಾಭಿಮಾನ. ಇವತ್ತು ಅವರಾದ್ಮೇಲೆ ನಮಗೆ ನಮ್ಮ ಆರ್ಟಿಸ್ಟ್ ಕಿಶೋರ್ ಅಂತಿದ್ದಾರೆ ಗೊತ್ತಾ, artist Kishore is very good artist. Kannada cinema ಒಳ್ಳೆ ಕತೆ ಬಂದರೆ ಕೆಲವು ಟೈಮ್ ಕಾಸು ಇಸ್ಕೊಳ್ದೆ ಕೆಲಸ ಮಾಡ್ತಾನೆ, ಗುಡ್, ಕಾಸು ಇಸ್ಕೊಂಬಿಡಬೇಕು, ಇಸ್ಕೋಬೇಕು, ಬೇಡ ಅಂತಿಲ್ಲ. ಅವರಂಥ ದೊಡ್ಡ ವ್ಯಕ್ತಿ ಬಂದಮೇಲೆ ಕೊಡಿ ಅಂತಾರೆ. ಅದೇ ತೆಲುಗು ತಮಿಳು ಹಿಂದಿಗೆ ಕಾಸು ತೊಗೊಂಡೇ ಮಾಡ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ, ಅದು ಮಾಡಲಿ, ತಪ್ಪೇನಿಲ್ಲ. ಸಂಚಿತ್ ಹೆಗಡೆ ನೀನು ಬೇರೆ ಭಾಷೆಗೆ ನೀನು ಇಷ್ಟಾರು ಮಾಡು, ಬೇಡ ಅಂತ ಹೇಳಲ್ಲ. ನೀನು ಬೆಳೆದಿದ್ಯಾ, ಬೆಳಿಬೇಕು ಅಂತ ನಮ್ಮ ಆಸೆ. ಕನ್ನಡ ಅಂತ ಬಂದಾಗ ನೀನು ಒಂದು ಅಮೌಂಟ್ ಫಿಕ್ಸ್ ಮಾಡಬೇಕು. ಆಮೇಲೆ ಕನ್ನಡ ಬಂದಾಗ ಎಲ್ಲ ಹಾಡುಗಳು ಪ್ರೋತ್ಸಾಹ ಕೊಡಬೇಕು ಆ ವಿಷಯದಲ್ಲಿ. ಯಾಕೆಂದರೆ ಇವತ್ತು ಸಂಚಿತ್ ಹೆಗಡೆ ಭಾರಿ ಬೆಳೆದಿದ್ಯಾ ಅಂತ ಇವನು ಯಾರೋ ಇವಾಗ ಯಾರೋ ನನಗೆ ಒಂದು ಯೂಟ್ಯೂಬಲ್ಲಿ ಅಭಿಮಾನಿ ಕೊಟ್ಟವನೆ, ಏಯ್ ಕ್ಯಾಡ್ಬರೀಸ್ ದರ್ಶನ್ ಸ್ಟೈಲಲ್ಲಿ ಹೇಳ್ತಾ ಕೇಳು, ನೀನಿನ್ನು ಮಗು, ಚಿತ್ರರಂಗ ಅಂದ್ರೆ ಏನು ಅಂದ್ಕೊಂಡಿದ್ಯಪ್ಪ, ಸಿನಿಮಾ ಬಂದು ಮಾಡಿದಾಗ ಗೊತ್ತಾಗ್ತದೆ ಬಂಡವಾಳ. ಕೂತ್ಕೊಂಡಿಂದ ಭಾರಿ ಬಂಡವಾಳ ಬಿಟ್ಬಿಟ್ಟಿದ್ಯಾ, ಎರಡೂವರೆ ಲಕ್ಷ ಕೊಡೋಕ್ಕಂತ್ಯ. ನಿನ್ನ ನಿನಗೆ ಸಿನಿಮಾನದೇನು ಗೊತ್ತೈತಾ? ಇವತ್ತು ಕನ್ನಡ ಚಿತ್ರ ಹೆಂಗೆ ಏನು ಪರಿಸ್ಥಿತಿ ಇದೆ, ಕನ್ನಡ ಚಿತ್ರ ಯಾರು ಮಾಡ್ತಾರೆ, ಕನ್ನಡ ಚಿತ್ರ ಹೆಂಗೆ ಉಳಿತೈತೆ ನಿನಗೆ ಗೊತ್ತಾ? ಹಾಂ, ಸಂಚಿತ್ ಹೆಗಡೆ ನಿನ್ನ ಫ್ಯಾನು, ಕರೆಕ್ಟ್, ನಿನ್ನ ಫ್ಯಾನು, ತೊಂದರೆ ಇಲ್ಲ, ಏನಂತ ಮಾತಾಡಬೇಕು? ಎರಡೂವರೆ ಲಕ್ಷ. ಆಮೇಲೆ ಏನು ಹೇಳಿದ್ದೆ, ಸಿನಿಮಾದವರು ಹೀರೋಯಿನ್ಗೆ ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ, ಅವ್ರು ಹೀರೋಯಿನ್ ಹಾಕ ಮಚ್ಚ ನೀನು ನೋಡಿದ್ಯಾ? ಹಾಂ, ನಿನ್ನ ಅಡ್ರೆಸ್ಸು ನಂಬರು ನಾನು ಆಫೀಸ್ದು ಗಾಂಧೀಶ್ ಹೋಟ್ಲಲ್ಲಿ ಎದುರುಗಡೆ ಇದೆ ಆಫೀಸ್, ಬಾ ಬಂದು ಮಾತಾಡು. ಕೂತ್ಕೊಂಡೆಲ್ಲ ಯೂಟ್ಯೂಬಲ್ಲಿ ಐತೆ, ಕೂತ್ಕೊಂಡು ಮಾತಾಡೋದಲ್ಲ, ತಂಗಲ್ ಥರ ಬಂದು ಮಾತಾಡಬೇಕು, ದಮ್ ಇರಬೇಕು, ತಿಳ್ಕೊಬೇಕು ವಿಷಯ. ವಿಷಯ ತಿಳ್ಕೊಳ್ದಲ್ಲೇ ಮಾತಾಡ್ಕೊಂಡು ಫೋನ್ ಅಲ್ಲೆಲ್ಲ ಕೂತ್ಕೊಂಡು ಮಾತು. ಇವತ್ತು ಎಷ್ಟು ಜನ ಇವತ್ತು ಸಿನಿಮಾ ಇಂಡಸ್ಟ್ರಿ ಆಯ್ತಾ ಐತೆ ಪಾಪ, ಎಷ್ಟು ಜನ ಯೂಟ್ಯೂಬರ್ಸು, ಎಷ್ಟು ಜನ ಹುಡುಗರು, ಎಷ್ಟು ಜನ ಡಿಜಿಟಲ್ ಮಾಡ್ಬೋ ಬಿಡ್ತಾರೆ. ಸಿನಿಮಾಗೆ ಪ್ರೀತಿ ಗೌರವ ಅವ್ರಿಗೆಲ್ಲರಿಗಿದೆ. ನೀನು ಅದು ಬಿಟ್ಬಿಟ್ಟು ಕೇಳಬೇಕಾಯ್ತು, ನನ್ನನ್ನೇ ಫೋನ್ ಮಾಡಿ ಸರ್ ಏನು ಸರ್ ಹಿಂಗೆ ಕೇಳಿದ್ದೀರಾ ಅಂತ ವಿಷಯ ತಿಳ್ಕೊಂಡು ಮಾತಾಡ್ದಲ್ಲೇ. ಸಂಚಿತ್ ಹೆಗಡೆ ಎರಡೂವರೆ ಲಕ್ಷ ಹೋಗೋಕ್ಕಾಗಲ್ಲ, ಏನು ಕಳ್ತನ ಮಾಡ್ತಾರೆ ಪ್ರೊಡ್ಯೂಸರ್ಗಳು. ತಿಳ್ಕೊಂಡು ಮಾತಾಡಬೇಕು. ಇವತ್ತು ಸಮಾಜ ಯಾವ ರೀತಿ ಇದೆ, ಚಿತ್ರರಂಗ ಯಾವ ರೀತಿ ಇದೆ. ಇನ್ನೊಂದು ಹತ್ತು ಜನ ಪ್ರೊಡ್ಯೂಸರ್ ಬಿಟ್ಟರೆ ಕನ್ನಡ ಚಿತ್ರರಂಗ ನಶಿಸೋಗ್ಬಿಡ್ತದೆ. ಯಾವನ ತ ತಮಿಳವರು, ಆಂಧ್ರದವರು ಮತ್ತು ಕೇರಳದವರು ಬಂದು ಆಳ್ವೆ ಮಾಡ್ತಾರೆ. ಇದು ಭಾರತೀಯ ಚಿತ್ರರಂಗ, ನಮ್ಮ ಭಾಷೆ ಭೇದ ಇಲ್ಲ, ನಮ್ಮವ್ರು ನಮ್ಮ ತನ ಕಳ್ಕೊತಾ ಇದ್ದೀವಿ. ಅದು ಬಿಟ್ಬಿಟ್ಟು ಮಾತಾಡೋಕೆ ಅದಕ್ಕೆ ಉಳಿಸ್ಕೊಳ್ಳಿ ನಾನು ಹೇಳ್ತಾ ಇರೋದು. ನನ್ನ ಸಿನಿಮಾಗೆ ನಾನು ಯಾರು ಬೇಕಾದ್ರೂ ಆಡ್ತೀನಿ, ಆಡಲ್ಲ. ಇವತ್ತು ಸೋನು ನಿಗಮ್ ಬಗ್ಗೆ ಹೇಳ್ದಲ್ಲ, ಸೋನು ನಿಗಮ್ ಮರಾಠಿ ಸಿನಿಮಾಗೆ ಎಷ್ಟು ಹಾಡು ಕೊಡ್ತಾರೆ ಗೊತ್ತಾ? ಅವ್ರು ಮರಾಠಿ ಸಿನಿಮಾಗೆ ಒಂದು ರೇಟು, ಒಂದು ಅಮೌಂಟ್ ಅದ್ರ ಮೇಲೆ ತೊಗೊಳ್ಳಲ್ಲ, ತೊಗೊಳಕ್ಕೂ ಕೊಡಲ್ಲ ಅವರು. ಅವ್ರವ್ರ ಭಾಷೆಗೆ ಎಲ್ಲ ಸಿಂಗರ್ಗಳು ಅಷ್ಟೇ, ಅವ್ರವ್ರ ಭಾಷೆಗೆ ಫಸ್ಟು ಸೀಮಿತ ಕೊಡ್ತಾರೆ. ನಾನು ಹೇಳೋದು ನಮ್ಮ ಸಿಂಗರ್ಗಳಿಗಷ್ಟೇ. ಏನು ಎಲ್ಲ ಸಿಂಗರ್ಗಳು ಸುಮ್ಮನೆ ಕೂತಿದ್ಯಾ ಅಂತ ಹೇಳ್ತಿದ್ಯಾ? ಎಲ್ಲ ನಿರ್ಮಾಪಕ ಸುಮ್ಮನೆ ಕೂತವ್ರೆ ಅಷ್ಟೇ, ಯಾರು ಮಾತಾಡ್ತಾ ಇಲ್ಲ, ಪಾಪ ವಿಧಿ ಇಲ್ಲ. ಒಬ್ಬೊಬ್ಬ ಸಿನಿಮಾ ಇವತ್ತು ಮಾಡಬೇಕಾದ್ರೆ ಮಿನಿಮಮ್ ಐದಾರು ಕೋಟಿ ಇರ್ತದೆ. ಹೊಸ ಹುಡುಗರು, I T B T ಹುಡುಗರು, ನಮ್ಮ ಡಿಜಿಟಲ್ ಹುಡುಗರು ಬಂದು ಸಿನಿಮಾ ಮಾಡ್ತಾರೆ, ಅವ್ರಿಗೆಲ್ಲ ಪ್ರೋತ್ಸಾಹ ಕೊಡಬೇಕು, ಅವ್ರು ಬೆಳಿಬೇಕು, ಅವರಲ್ಲಿರೋ ಕಂಟೆಂಟ್ ಹೊರಗಡೆ ಬರಬೇಕು. ಅದನ್ನು ಬಿಟ್ಬಿಟ್ಟು ಕ್ಷಮೆ ಏತಕ್ಕೆ ಕ್ಷಮೆ? ನಾನು ತಪ್ಪು ಮಾಡಿ ಕ್ಷಮೆ ಅಲ್ಲ, ಏನು ಬೇಕಾದ್ರೂ ಮಾಡ್ತೀನಿ. ಜೀವನದಲ್ಲಿ ಅಷ್ಟು ನೋವು ಅನುಭವಿಸ್ಬಿಟ್ಟಿದ್ದೀನಿ. ತಪ್ಪು ಲೈಫಲ್ಲಿ ಮಾಡಲ್ಲ, ತಪ್ಪು ಮಾತಾಡಲ್ಲ. ಮಾತಾಡ್ಬೇಕಾದ್ರೆ ತಿಳ್ಕೊ ಮಾತಾಡಬೇಕು ಮಿಸ್ಟರ್ ಕ್ಯಾಡ್ಬರೀಸ್. ದರ್ಶನ್ ಅವ್ರು ಹೇಳ್ತಾರೆ, ಕ್ಯಾಡ್ಬರೀಸ್ ಆ ಥರ ಹೇಳ್ತಾರೆ ನಿನಗೆ, ನೀನು ತಿಳ್ಕೊಂಡು ಮಾತಾಡು, ನಿನ್ನ ನಂಬರ್ ಕೊಡು, ಮಾತಾಡ್ತೀನಿ. ಮಾತಾಡ್ಬೇಕಾದ್ರೆ ಇಲ್ದೇ ಇರೋದ ಕೂತ್ಕೊಂಡು ಕ್ಷಮೆ ಕೇಳಬೇಕು. ಎರಡೂವರೆ ಲಕ್ಷ ಕೊಡೋಕ್ಕಾಗಲ್ವಾ? ದುಡ್ಡಿನ ವ್ಯಾಲ್ಯೂ ಗೊತ್ತಾಯ್ತಾ ನಿನಗೆ? ಯಾರು ಕೊಡಬೇಕು? ಅದು ಬೇಕಾದವ್ರು ಕೊಡ್ತಾರೆ. ಬೇರೆ ಭಾಷೆಗೆ ನಿನ್ನ ಇವಾಗ ಏಂತಕ್ಕೆ ಸಂಚಿತ್ ಹೆಗಡೆ ಅವನು ಮಾಡ್ತಾರೆ ಗೊತ್ತಾ ನಿನಗೆ? ಇವನು ಇಲ್ಲಿ ಗೆದ್ದುಬಿಟ್ಟು ಹೋಗಿ ಯಾವುದೋ ಬಾಂಬೆಗೆ ಹೋಗಿ ಅಗ್ರಿಮೆಂಟ್ ಮಾಡೋನೆ, ಬಾಂಬೆಗೆ ಹೋಗಿ ಅಗ್ರಿಮೆಂಟ್ ಅವ್ರು ಏನು ಮಾಡ್ತಾರೆ? ಕನ್ನಡ ಸಿನಿಮಾಗೂ ಮಾಡ್ತಾರೆ, ಹಿಂದಿಗೂ ಮಾಡ್ತಾರೆ. ನೀನು ಹೇಳ್ಬೇಕು, ಕನ್ನಡ ಹೊರತುಪಡಿಸಿ ನೀವು ದಯವಿಟ್ಟು ಅಗ್ರಿಮೆಂಟ್ ಮಾಡಿ ಸರ್, ಕನ್ನಡ ಸಿನಿಮಾ ನೀವು ಕೇಳ್ಬಿಡಿ, ಕನ್ನಡ ನನ್ನ ಭಾಷೆ, ನಾನು ಅಲ್ಲಿಂದ ಬೆಳೆಸೋದು ನನ್ನ ಜನ, ನಾನು ಅಲ್ಲಿಗೆ ಎಷ್ಟು ಬೇಕಾದ್ರೂ ಆಡ್ತೀನಿ, ನೀನು ಬರಿಬೇಕು. ದುಡ್ಡೆಲ್ಲ ಮುಖ್ಯ, ನೀನು ದುಡ್ಡು ಪ್ರಾಮುಖ್ಯತೆ ಕೊಡು. ನಾನು ಸಿನಿಮಾದಲ್ಲಿ ಇರಲ್ಲ, ನಾನು ಲ್ಯಾಂಡ್ ಎಸ್ಟೇಟ್ ವ್ಯಾಪಾರ ಮಾಡ್ತಿದ್ದೆ. ಇವತ್ತು ಐವತ್ತು ಸಿನಿಮಾ ಮಾಡೋಕ್ಕೆ ಹೇಳೋ, ನನ್ನ ಸಿನಿಮಾ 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 ನನ್ನ ಉಸಿರು, ನನ್ನ ಭಾಷೆ ಬೆಳಿಬೇಕು, ನನ್ನ ಜನ ಬೆಳಿಬೇಕು. ಇಲ್ಲಿ ಕರ್ನಾಟಕದಲ್ಲಿ ಬರೀ ಕನ್ನಡಿಗರಲ್ಲ, ಇಡೀ ಎಲ್ಲ ರಾಜ್ಯದ ಭಾಷೆಯ ಜನ ಇರ್ತಾರೆ, ಎಲ್ಲರೂ ಸಿನಿಮಾ ನೋಡ್ತಾರೆ. ನಾವು ಅವ್ರನ್ನ ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಅದ್ಬಿಟ್ಬಿಟ್ಟು ಇಲ್ದೇ ಇರೋದ್ರಲ್ಲಿ ಮಾತಾಡ್ದು ಕಲಿಬಾರ್ದು. ಏನಾರಿದ್ರೆ ನನ್ನ ಡೈರೆಕ್ಟಾಗಿ ಬಂದು ನೋಡು, ಮೀಟ್ ಮಾಡು, ನಿನ್ನ ನಂಬರ್ ಕೊಡು, ಮಾತಾಡ್ತೀನಿ. ಬಿಟ್ಬಿಟ್ಟು ಸಾರ್ ಕ್ಷಮೆ ಕೇಳಿ, ಏನು ಪೆಪ್ಪರ್ಮೆಂಟಾ ಚಾಕ್ಲೇಟಾ? ಮಾತಾಡ್ಬೇಕಾದ್ರೆ ಮಾತಾಡಬೇಕು. ನೀನೇನು ತುಂಬ ಕಲಿಬೇಕಾಯ್ತು ಅಂತಮ್ಮ, ತುಂಬ ಚಿತ್ರರಂಗನ ನೀನೇನೋ ಅನ್ಕೊಂಡ್ಬಿಟ್ಟಿದ್ದೆ, ಕೂತ್ಕೊಂಡು ಒಂದು ನೂರು ನೂರೈವತ್ತು ರೂಪಾಯಿ ನೋಡ್ಕೊಂಡು ಮಾಡ್ಬಿಡ್ತೀಯ. ಸಿನಿಮಾನ ಏನೈತೆ ಕಷ್ಟ ಅಂತ ನಿನ್ಗೆ ಗೊತ್ತಿಲ್ಲ, ತಿಳ್ಕೊಬೇಕು. ತಿಳ್ಕೊಂಡು ಮಾತಾಡ್ ಕಲಿ. ಸಿನಿಮಾನ ಅಷ್ಟು ಹಗುರು ಹಗುರು ಮಾಡಬೇಡ. ಯಾರೋ ಹೀರೋಯಿನ್ ಜೊತೆ ದುಡ್ಡು ಕೊಟ್ಬಿಟ್ಟು ಅವ್ರು ಮಾಡ್ತಾರೆ ಇದು ಮಾಡ್ತಾರೆ. ಸಿನಿಮಾ ಕಷ್ಟ ಎಷ್ಟೈತೆ ನಿನಗೆ ಗೊತ್ತಾ? ಆ ಥರ ಹಗುರು ಯಾವುದೇ ಹೆಣ್ಣು ಮಗು ಬಗ್ಗೆ, ಹೆಣ್ಮಕ್ಳಿಂದ ಸುಲಭ ಮಾತಾಡ್ಬಿಟ್ಟ ಸಿಕ್ಬಿಟ್ಟವ್ರು ನಿನಗೆ. ಹೀರೋನ್ ಕೋಟಿಗಟ್ಟಲೆ ಕೊಟ್ಬಿಡ್ತಾರೆ, ಕರ್ಕೊಂಡು ಇದು ಮಾಡ್ಬಿಡ್ತಾರೆ ಲಕ್ಷ. ಏನದು ಅರ್ಥ? ಮಾತನ್ನ ಇತ್ತಾ ಇರಬೇಕು. ಮಾತೆ ಮುತ್ತು, ಮಾತೆ ಮೃತ್ಯು. ಮಾತಾಡ್ಬೇಕಾದ್ರೆ ತಿಳ್ಕೊ ಮಾತಾಡಬೇಕು. ತಿಳ್ಕೊ, ತಪ್ಪೇನಿಲ್ಲ, ನೀನು ಕೇಳಿದ ತಪ್ಪೇ ಇಲ್ಲ, ಕೇಳೋ ರೀತಿ ಮುಖ್ಯ. ಗೊತ್ತಾಯ್ತಾ? ಸಿನಿಮಾ ಅನ್ನೋದು ಒಳ್ಳೆ ಗೌರವ ಗೌರವ ತಾರ. ಇಲ್ಲಿ ನಾವು ಪೂಜೆ ಮಾಡ್ತೀವಿ ಸಿನಿಮಾಗೆ. ನೀನೇನೋ ಸಿನಿಮಾದಲ್ಲಿ ಯಾರೋ ಒಬ್ಬ ತಪ್ಪು ಮಾಡಿದ್ರೆ ಅದನ್ನೆಲ್ಲ ಹೇಳ್ಬಾರ್ದು. ಮಾತಾಡಬೇಕು, ಯೋಚನೆ ಮಾಡಬೇಕು. ಮೊನ್ನೆ ಇದೇ ವಿಷಯದಲ್ಲಿ ಯಾರೊಬ್ಬ ಮಿಸ್ಟರ್ ಯಾರೋ great publicity Jagadish lawyer, Jagadish lawyer ಬಗ್ಗೆ ಹೇಳ್ತೀನಿ.
ಹಾಂ.
ಮಿಸ್ಟರ್ ಜಗದೀಶ್ ಲಾಯರ್, ಲಾಯರ್ ಅನ್ನೋ ವೃತ್ತಿಗೆ ಒಂದು ಗೌರವ ಇದೆ, ತುಂಬ ಗೌರವಿಸ್ತೀವಿ ನಾವು. ನ್ಯಾಯಾಲಯನ ನ್ಯಾಯಾಲಯ ಬಗ್ಗೆ ಅಪಾರವಾದ ಗೌರವ ಇದೆ, ಮತ್ತು ನ್ಯಾಯ ನ್ಯಾಯ ಮಾಡೋ ವಾದಿಗಳಿಗೂ ಗೌರವ ಇಟ್ಟಿದ್ವಿ. ಲಾಯರ್ ಒಂದು ಅಪಾರವಾದ ಪ್ರೀತಿದ್ವಿ. ಮನೆ ಕೂತ್ಕೊಂಡು ನಮ್ಮ ನೀವು ಹೇಳಿದ್ರಿ ನನ್ನ ಬಗ್ಗೆ, ಏ ಯಾರು ಅವನು ಕೊಬ್ಬರಿ ಮಂಜು ಸ್ವಾಮಿ, ನಾನು ಕಳ್ತನ ಮಾಡಿಲ್ಲ, ಆಟೋ ರಿಕ್ಷಾ ಓಡಿಸಿ ಬೇರೆ ಕಂಡವ್ರ ಮನೆ ಪಾತ್ರೆ ತೊಳೆದು ಕಾರ್ ತೊಳೆದು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. K Manju, K Manju is not and ನಾವು K Manju is one of big person, ಗೌರವಾನ್ವಿತ ಪರ್ಸನ್. ಏನು ಹೇಳಿದ್ರು ಕೊಬ್ಬರಿ ಮಂಜ ಮೀಟ್ರ್ ಬಡ್ಡಿ, ಏಯ್ ನಾನು ಕೊಟ್ಟಿರೋ ಕಾಸು ನೀನು ಒಬ್ಬನ ಕಾಸು ಕೊಟ್ಬಿಟ್ಟು ನೋಡ್ಬಿಟ್ಟು ವಾಪಸ್ ಇಸ್ಕೋ. ನಾನು ಮನೆ ಅಡ ಇಟ್ಟು ನನ್ನ ಪತ್ರಗಳು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಚಿತ್ರಂಗ ಸಹಾಯ ಮಾಡಿದ್ದೀನಿ. ಇವತ್ತು ಅಸ್ಲಲ್ಲ ಬಡ್ಡಿಯಲ್ಲ ಅಸಲು ಬಂದಿಲ್ಲ. ಮಾತಾಡೋದು ತಿಳ್ಕೊಂಡು ಮಾತಾಡಬೇಕು. ಯಾವನ ಮಾತು ಹೇಳ್ದಾಗ ಕೇಳೋದೆಲ್ಲ ಕೂತ್ಕೊಂಡು ತಿಳುವಳಿಕೆ ಇರಬೇಕು. ಒಬ್ಬ ನ್ಯಾಯಸ್ಥಾನ ನ್ಯಾಯ ಲಾಯರ್ ನಿಮ್ಗೆ ಗೊತ್ತಾಗೋ ಬುದ್ಧಿ ಹೇಳ್ಬಾ ಹೇಳೋಕ್ಕೆ.
ಸಮಾಜದಲ್ಲಿ ಫೋನ್ ಮೈಕ್ ಐತೆ ಸಿಕ್ಕೈತೆ ಅಂತ ಮಾತಾಡೋದೆಲ್ಲ ಕಲಿಬಾರ್ದು, ತಿಳ್ಕೊಬೇಕು. ಕೊಬ್ಬರಿ ಮಂಜ ನಿಮ್ಮ ಬಡ್ಡಿ ಕಮ್ಮಿ ಮಾಡು, ಬಂಡವಾಳ ತಂದು ಕೊಡಿ ಸ್ವಾಮಿ, ನೀನು ದುಡ್ಡು ತಂದು ಕೊಡಪ್ಪ, ಎಲ್ಲ ಫ್ರೀ ಕೊಡ್ತೀನಿ, ನಾನು ದುಡ್ಡು ಕೊಟ್ಟಿದ್ದಿಲ್ಲಪ್ಪ, ಅದು ಇಸ್ಕೊಟ್ಬಿಡಪ್ಪ. ನನ್ನ ಮನೆ ಅಡ ಇಟ್ಟು, ನನ್ನ ಮನೆ ಪತ್ರಗಳು ಇಟ್ಟು ಸಾಲ ಕೊಟ್ಟಿದ್ದೀನಿ ಸ್ವಾಮಿ ಚಿತ್ರರಂಗಕ್ಕೆ, ಚಿತ್ರರಂಗಕ್ಕೆ ಕೋಟ್ಯಾಂತರ ರೂಪಾಯಿ ಸಾಲ ಕೊಟ್ಟಿದ್ದೀನಿ, ಇವತ್ತು ಯಾರೂ ಕೊಟ್ಟಿಲ್ಲ, ಇವತ್ತು ಸಾಲ ಬಡ್ಡಿ ನಾನು ಕಟ್ತಾ ಇದ್ದೀನಿ. ತಿಳ್ಕೊಂಡು ಮಾತಾಡ್ಬೇಕ್ರಿ ಮಿಸ್ಟರ್ ಜಗದೀಶ್. ಮಾತಾಡ್ಬೇಕಾದ್ರೆ ದಯವಿಟ್ಟು. ಆಮೇಲೆ ನೀನು ಏ ನೀವು ಇತ್ತಿ ನೀವೊಬ್ಬ ನ್ಯಾಯ, ನೀವು ಒಂದು ನ್ಯಾಯ ಲಾಯರ್ ಆಗಿದ್ದೀರ, ಮಾತಾಡ್ಬೇಕಾದ್ರೆ ಸಿದ್ದರಾಮಯ್ಯಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೋಡೋ ಏನಿದೆಲ್ಲ ನಿಮ್ಮಿಂದ ಬೇರೆಯವರಿಗೆಲ್ಲ ಅಪಮಾನ ಆಗುತ್ತೆ. ನ್ಯಾಯಾಲಯ ನ್ಯಾಯಮೂರ್ತಿ ಬಗ್ಗೆ ಆಮೇಲೆ ನಮ್ಮ ಲಾಯರ್ ಬಗ್ಗೆ ಅಪಾರವಾದ ಗೌರವ ಇದೆ ಇಡೀ ಜನ ಜನ ಸಮುದಾಯದಲ್ಲಿ. ನೀವೊಬ್ಬರು ಮಾಡೋದಕ್ಕೆ ಎಷ್ಟು ಜನಕ್ಕೆ ಏನಾಗುತ್ತೆ, ಅವನು ಯಾರಿಗೆ ಮಾತಾಡ್ತಾರೆ ಅಂತಾರೆ. ಮಾತಾಡ್ಬೇಕಾದ್ರೆ ತಿಳ್ಕೊಳ್ಳಿ, ನಿಮ್ಮ ಹತ್ರ ದುಡ್ಡಿರ್ಬೋದು, ನಮ್ಮ ಇಡೀ ನಮ್ಮ ಆಸ್ತಿ ಬೆಂಗಳೂರು ಇರ್ಬೋದು. ಸ್ವಾಮಿ ಮೈಸೂರು ಮಹಾರಾಜರು ಆ ತಾಯಿ ಅವ್ರ ಪ್ಯಾಲೇಸ್ ಅವ್ರು ಮಾತಾಡ್ಬೇಕಾದ್ರೆ ಅಂತಾರೆ ಕಾನೂನು ಗೌರವ ಅಂತ ಮಾತಾಡ್ತಾರೆ. ನೀವೇ ಹಿಂಗೆ ಮಾತಾಡ್ತೀರಾ? ಒಬ್ಬ ಎಜುಕೇಟೆಡ್ ಆಗಿ, ಒಬ್ಬ ಎಜುಕೇಟೆಡ್ ಯಾವ ರೀತಿ ಮಾತಾಡೋದು ನಿಮ್ಗೆ ಗೊತ್ತಿಲ್ವಾ? ಸಮಾಜಕ್ಕೆ ನೀವು ಪಾಪ್ಯುಲಾರಿಟಿ ಆಗಿ ಕೂತ್ಕೊಂಡು ಮಾಡಿ. ಸಿನಿಮಾಗೆ ಏನಾರು ಮಾತಾಡ್ತಿಲ್ಲ, ಸಿನಿಮಾ ಚಿತ್ರರಂಗದ ಬಗ್ಗೆ ತಿಳ್ಕೊಬೇಕು ಅಂದರೆ ಮಾತು ತಿಳ್ಕೊ ಮಾತಾಡಿ. ದಯವಿಟ್ಟು ಯಾವುದಾದ್ರು ಒಂದು ಹತ್ತು ಪಿಕ್ಚರ್ ಸಿನಿಮಾ ಮಾಡಿ, ಒಂದು ಐದು ಒಂದು ಪ್ರೊಡಕ್ಷನ್ ಮಾಡಿ, ಒಂದು ಐದು ಪಿಕ್ಚರ್ ಫೈನಾನ್ಸ್ ಕೊಡಿ, ಗೊತ್ತಾಗುತ್ತೆ. ಮಾತಾಡ್ಬೇಕಾದ್ರೆ ಅವನು ಯಾರು ಕೊಬ್ಬರಿ ಮಂಜು, ಅವನು ಯಾರು ಕೊಬ್ಬರಿ ಮಂಜು, ಗೌರವ ಬೇಕು. ನೀನು ಅಂತ ನಾನೇನು ವೀಕ್ ಆಗಲ್ಲ, ನೀನು ನನ್ನ ವ್ಯಾಲ್ಯೂ ನನ್ನ ವ್ಯಾಲ್ಯೂ ಚಿತ್ರರಂಗದಲ್ಲಿ ನನ್ನೊಬ್ಬ ಗೊತ್ತು, ತಿಳ್ಕೋಬೇಕು. ಯಾವುದೇ ಆಮೇಲೆ ಮೊನ್ನೆ ಯಾವುದೋ ಅಣ್ಣಮ್ಮ ಮಾಡಿದ್ಕಿದ್ರು, ಅಣ್ಣಮ್ಮ ನಮ್ಮ ಗ್ರಾಮ ದೇವತೆ ಪೂಜೆ ತಪ್ಪೇನ್ರಿ ಇದೆ, ಅದು ಬಿಟ್ಬಿಟ್ಟು ಯಾರು ಹೇಳಿ ಕೊಟ್ಟು ಏನ್ರಿ ಅದೆಲ್ಲ? ಒಬ್ಬ ಜವಾಬ್ದಾರಿ ಸ್ಥಾನ ರೀ. ನೀವೊಬ್ಬರು ಮಾಡೋದಕ್ಕೆ ಇಡೀ ಲಾಯರ್ಗೆಲ್ಲ ಅದು ಒಂದು ಇದು ಬ್ಯಾಡ್ ನಮ್ಮಲ್ರಿ. ನಾವು ಲಾಯರ್ ಅಂದರೆ ಗೌರವಿಸ್ತೀವಿ, ನಿಮ್ಮನ್ನು ಗೌರವಿಸ್ತೀವಿ. ಮುಂದೆ ಮುಂದಕ್ಕೆ ಮಾತಾಡ್ಬೇಕಾದ್ರೆ ಯಾರಿಗೇ ಆಗಲಿ ಏಕವಚನ ಬಿಡಿ, ಯಾರೇ ತಪ್ಪು ಮಾಡಿದ್ರೆ ಅಟ್ಲೀಸ್ಟ್ ಮಾತಾಡಿ ಫಸ್ಟ್ ಕ್ಲೀನಾಗಿ. ಏನು ಏಕ್ ತಮ್ಮ ಏಕವಚನ ನೀವು ಹುಟ್ಟಾಗಿನೇ ಏನು ಇದು ಟಾಟಾ ಬಿರ್ಲಾ ಕಂಪ್ನಿಯವರ ಫ್ಯಾಮಿಲಿಯನ್ನ ಮಾತಾಡ್ಬೇಕಾದ್ರೆ ಸ್ವಲ್ಪ ತೂಕ ಸಹನೆ, ನಿಮಗೂ ಸಮಾಜ ಏನು ಹುಟ್ಟಾಗಿದ್ದು ಚಿನ್ನ ಸ್ಪೂನಲ್ಲಿ ಹುಟ್ಟುಬಿಟ್ಟಿದ್ದೀರಾ, ತಿಳ್ಕೊ ಮಾತಾಡ್ಬೇಕು. ಯಾರೇ ಆಗಲಿ ಮನುಷ್ಯ ಸಮಾಜದಲ್ಲಿ ಮಾತಾಡ್ಬೇಕಾದ್ರೆ ಒಂದು ಗೌರವ ಇರಬೇಕು. ಈಗ ನನ್ನ ಹತ್ರ ದುಡ್ಡು ಅಧಿಕಾರ ಇದೆ, ಏಯ್ ಹೋಗೋಣ ಅನ್ನೋಕ್ಕಾಗತ್ತ? ಒಂದು ಟೈಮು ತುಂಬ ಕ್ಲೋಸಾಗಿ ಮಾತಾಡ್ತಾರೆ. ಅದಕ್ಕೆ ಬಿಟ್ಬಿಟ್ಟು ಮೊನ್ನೆ ನನಗೆ ಯಾರು ಹೇಳಿದ್ರು, ಇದು ನೋಡಿ ಸರ್ ಯಾರ್ಯಾರು ಮಾತಾಡಿ ಏನಂತಂದೆ, ಏ ಕೊಬ್ಬರಿ ಮಂಜ ನೀನು ಬಡ್ಡಿ ತಗೊಬೇಡ ನೋಡೋಣ ಅಂತ ಬಡ್ಡಿ ತಗೊಂಡಿದ್ದು, ಬಡ್ಡಿ ತಗೊಂಡು ನೋಡಿದ್ಯಪ್ಪ, ನಾನು ಕೊಟ್ಟಿರೋ ಕಾಸು ಕೊಟ್ಬಿಡಪ್ಪ. ಮಾತಾಡ್ಬೇಕು, ತಿಳುವಳಿಕೆ ಇರಬೇಕು. ಜಗದೀಶ್ವರೇ, ಸ್ವಲ್ಪ ನಿಮ್ಮಿಂದ ಬೇರೆಯವರೆಲ್ಲ ಒಂದು ಕೆಟ್ಟ ಹೆಸರು ಬರ್ತದೆ. ಒಬ್ಬ ಯಾವನೋ ತಪ್ಪು ನಿರ್ಮಾಣ ಮಾಡಿದೆ ಎಲ್ಲರಿಗೂ ಕೆಟ್ಟ ಹೆಸರು ಏನು ಮಾಡೋಕ್ಕಾಗಲ್ಲ. ಆದರೆ ಅಟ್ಲೀಸ್ಟ್ ನಾವು ಇರೋದು ಕರೆಕ್ಟಾಗಿರ್ಬೇಕು. ಅದು ನೀವು ಸರ್ಕಾರದಾಗಲಿ, ಮಾನ್ಯ ಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ, ಏನು ಏಕವಚನ, ಒಬ್ಬ ಜವಾಬ್ದಾರಿ. ನೀವು ಓದಿಲ್ವಾ, ತಿಳುವಳಿಕೆ ಇಲ್ವಾ, ಒಂದು ನಾಲೆಜ್ ಇಲ್ವಾ? You are not child. ನಿಮ್ಗಾಗಲೇ mostly ಐವ ಅರವತ್ತು ವರ್ಷ ಆಗಿದೆ, ತಿಳ್ಕೊಬೇಕು. ನನಗೂ ಅರವತ್ತು ವರ್ಷ ಆಯಿತು, ನಾವೆಲ್ಲ ವಯಸ್ಸಾಯ್ತು ಆಯ್ತಾ, ಬುದ್ಧಿ ಗೌರವ ಯಾವ ರೀತಿ ಮಾತಾಡಬೇಕು ತಿಳ್ಕೊಬೇಕು ಸಮಾಜದಲ್ಲಿ. ಅದು ಬಿಟ್ಟು ಏನು ಅಂತೆಲ್ಲ ಮಾತಾಡಬಾರ್ದು.
ನಾನು ಯಾಕೆಂದರೆ ನಿಮಗೆ ಹೇಳ್ತಿಲ್ಲ, ನೀವು ನನ್ನ ವೈಯಕ್ತಿಕವಾಗಿ ಮಾತಾಡೋದಕ್ಕೆ ಹೇಳಿದೆ. ನಾನು ದುಡ್ಡು ಕೊಟ್ಟರೆ ನನಗೆ ಗೊತ್ತು, ಇವತ್ತು ನಮ್ಮ ಮನೆಗಳು ಸಾಲ ಮಾಡಿ ನಾನು ಇಕ್ಕಿದ್ದು ಮನೆ ಪತ್ರಗಳು ಕೊಟ್ಬಿಟ್ಟಿದ್ದೀನಿ ಸ್ವಾಮಿ. ಗಾಂಧಿನಗರ ಎಷ್ಟು ಕೊಟ್ಟು ನನಗೆ ಗೊತ್ತು. ಪಾಪ ಅವರು ಬಡ್ಡಿಯಲ್ಲಿ ಹಸ್ತು ಕೊಡೋಕ್ಕಾಯ್ತಲ್ಲ. ಚಿತ್ರರಂಗ ಅಂದರೆ ನಿಮ್ಗೆ ಗೊತ್ತಾ, ತುಂಬ ಕಷ್ಟ ಇದೆ. ಹಂಗೆಲ್ಲ ಮಾತಾಡಬೇಡಿ, ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲಲ್ಲ, ಅವ್ರು ಮೊನ್ನೆ ನನ್ನ ಇಂಟರ್ವ್ಯೂನಲ್ಲೂ ಕೂಡ ಹೇಳಿದ್ರು, ಅದನ್ನೆಲ್ಲ ನಾವು ಸರಿಯಾಗಿ ಅದಕ್ಕೆಲ್ಲ ಪಾಠ ಕಲಿಸ್ತೀವಿ ಅಂತ ಒಂದು ಮಾತಾಡಿದ್ರು. ನನ್ನ ಇಂಟರ್ವ್ಯೂನಲ್ಲಿ ಮಾತಾಡುವಾಗ ಈ ಸಿನಿಮಾ ಇಂಡಸ್ಟ್ರಿಲಿ ಮೀಟರ್ ಬಡ್ಡಿ, ಗನ್ ಕಲ್ಚರು, ಈ ಮಂಚದ ಕಾರ್ಯಕ್ರಮಗಳು ಜಾಸ್ತಿ ಅಂತ.